ಏನು, ಯಾವುದು, ಎಲ್ಲಿ, ಯಾವಾಗ, ಯಾಕೆ, ಹೇಗೆ, ಯಾರು, ಯಾರನ್ನು, ಯಾರ, ನಾನು, ನೀನು, ಅವಳು, ಅವನು, ಅವರು, ನಾವು,
What, which, where, when, why, how, who, whom, whose, I, you, she, he, they, now, now we, our, your, that, this, there, their, him, her, their, them, ಅವನ, her, his, her, from her, from him, from them, so, but, because, to, from, in, then, with, today, yesterday, day before yesterday, day after tomorrow, near, come, came, go, went, write, wrote, read, read, sleep, slept, sit, sat, stand, stood, see, saw, sing, sung, sell, sold, eat, ate, eat, drink, drank, ask, asked, kill, killed, try, tried, uh, became, become, became, bring, brought, ask, held, wake, walk, dance, danced, hold, held, hard play, played, do, did, feel, felt, learn, learnt, give, gave, keep, kept, ask, tell, tell, told, send, set, think, thought, call, called, meet, met, kill, die, died, purchase, purchased, smile, smiled, wish, wished, ಹಾಕಿಕೊಂಡು, live, wore, wear, leave, left, fight, fought, like, liked, open, opened, close, closed, teach, taught.
ನಮ್ಮ, ನಿಮ್ಮ, ಅದು, ಇದು, ಅಲ್ಲಿ, ಅವರ, ಅವನಿಗೆ, ಅವಳಿಗೆ, ಅವರಿಗೆ, them, ಅವನ, is, ಅವಳ, ಅವಳಿಂದ, ಅವನಿಂದ, ಅವರಿಂದ, ಅದರಿಂದ, ಆದರೆ, ಏಕೆಂದರೆ, ಗೆ, ಇಂದ, ನಲ್ಲಿ, ದಲ್ಲಿ, ನಂತರ, ಜೊತೆ, ಈ ದಿನ, ನಿನ್ನೆ, ಮೊನ್ನೆ, ನಾಡಿದ್ದು, ಹತ್ತಿರ, ಬಾ, ಬಂದೆ, ಹೋಗು, ಹೋದೆ, ಬರೆ, ಬರೆದೆ, ಓದು, ಓದಿದೆ, ಮಲಗು, ಮಲಗಿದೆ, ಕುಳಿತುಕೋ, ಕುಳಿತುಕೊಂಡೆ, ನಿಲ್ಲು, ನಿಂತುಕೊಂಡೆ, ನೋಡು, ನೋಡಿದೆ, ಆಡು, ಆಡಿದೆ, ಮಾರು, ಮಾರಿದೆ, ತಿನ್ನು, ತಿಂದೆ, ಕುಡಿ, ಕುಡಿದೆ, ಕೇಳು, ಕೇಳಿದೆ, ಸಾಯಿಸು, ಸಾಯಿಸಿದೆ, ಪ್ರಯತ್ನಿಸು, ಪ್ರಯತ್ನಿಸಿದೆ, ಆಗು, become, ಆದೆ, ತಾ, ತಂದೆ, ಏಳು, wake, ಎದ್ದೆ, ಕುಣಿ, ಕುಣಿದೆ, ಹಿಡಿ, ಹಿಡಿದೆ, ಆಡು, ಆಡಿದೆ, ಮಾಡು, ಮಾಡಿದೆ, ಅನಿಸಿಕೆ, ಅನಿಸಿತು, ಕಲಿ, ಕಲಿತೆ, ಕೊಡು, ಕೊಟ್ಟೆ, ಇಡು, ಇಟ್ಟೆ, ಏಳು, tell, ಹೇಳಿದೆ, ಕಳಿಸು, ಕಳಿಸಿದೆ, ಯೋಚಿಸು, ಯೋಚಿಸಿದೆ, ಕರೆ, ಕರೆದೆ, ಭೇಟಿ ಮಾಡು, ಭೇಟಿ ಮಾಡಿದೆ, Sai, die, ಸತ್ತೆ, ಕೊಂಡುಕೋ, ಕೊಂಡೆ, ನಗು, ನಕ್ಕಿದೆ, ಶುಭಾಶಯ, ಶುಭಾಶಯ ಹೇಳಿದೆ, ಹಾಕಿಕೊಂಡೆ, ವೋರ್, ಹಾಕಿಕೋ, ಬಿಡು, ಬಿಟ್ಟೆ, ಜಗಳವಾಡು, ಜಗಳವಾಡಿದೆ, ಇಷ್ಟ, ಇಷ್ಟಪಟ್ಟೆ, ತೆರೆ, ತೆರೆದೆ, ಮುಚ್ಚು, ಮುಚ್ಚಿದೆ, ಕಲಿಸು, ಕಲಿಸಿದೆ.